ನಮಸ್ಕಾರ. 12 ಗಂಟೆಯ ಪ್ರಮುಖ ಸುದ್ದಿ, ಹಾಸನದ ಜೆಡಿಎಸ್ಗೆ ಬಿಜೆಪಿ ನಾಯಕರ ಒಳ ಏಟಿನ ಭೀತಿ ಕಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮಾಜಿ ಸಿಎಂ ಬಿಎಸ್ವೈ ಅವರನ್ನ ಭೇಟಿಯಾಗಿದ್ದಾರೆ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ಗೆ ಟಿಕೆಟ್ ಕೊಡೋದನ್ನ ವಿರೋಧಿಸಿದ್ದಾರೆ ಪ್ರೀತಂ ಗೌಡ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕರ ಒಳ ಏಟಿನ ಭೀತಿ ಕಾಡ್ತಾ ಇದೆ ಹಾಸನದ ಜೆಡಿಎಸ್ಗೆ. ಹೀಗಾಗಿ ಬಿಜೆಪಿ ಶಾಸಕರು ಮುಖಂಡರಿಗೆ ಬೆಂಬಲಿಸುವಂತೆ ಜೆಡಿಎಸ್ ಮನವಿ.
ನೀವು ಮುಂದೆ ಅವರು ಆಯಿತು ಸರ್, ಒಳ್ಳೆಯದು, thank you brother. ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು
ಬಿಎಸ್ವೈ ಭೇಟಿ ಬಳಿಕ ಮಾತನಾಡ್ತಾ ಇರುವಂತದ್ದು, ಪ್ರಜ್ವಲ್ ಪರ ಚುನಾವಣಾ ಪ್ರಚಾರ ನಡೆಸುವಂತೆ ಸೂಚಿಸಲು ಮನವಿ ಮಾಡಿಕೊಂಡಿದ್ದಾರೆ ಬಿಎಸ್ವೈ ಬಳಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ.
ಹಿರಿಯ
ಬಿಎಸ್ವೈ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತವರು ಪ್ರೀತಂ ಗೌಡ.
ನಮ್ಮ ಜಿಲ್ಲೆಯ ಏನು ಇವತ್ತು ಇಡೀ ದೇಶದಲ್ಲಿ
ಶಾಸಕರು ಮುಖಂಡರಿಗೆ
ಮೋದಿಯನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಒಂದೇ
ಚುನಾವಣಾ ಪ್ರಚಾರಕ್ಕೆ ಬರುವಂತೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಪ್ರಜ್ವಲ್ ಪರ ಚುನಾವಣಾ ಪ್ರಚಾರ ನಡೆಸುವಂತೆ ಸೂಚಿಸಲು ಮನವಿ. ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ ಪ್ರೀತಂ ಗೌಡ ಕಡೆಯಿಂದ ಪ್ರಜ್ವಲ್ಗೆ ಟಿಕೆಟ್ ಕೊಡೋದಕ್ಕೆ. ಈ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಮಾಜಿ ಸಿಎಂ ಬಿಎಸ್ವೈರನ್ನ ಭೇಟಿಯಾಗಿದ್ದಾರೆ. ಆರ್ಎಸ್ಎಸ್ ಮುಖಂಡರುಗಳನ್ನ ಭೇಟಿಯಾಗಿ ಮಾತನಾಡಿದ್ರು. ತಮಗೆ ಬೆಂಬಲ ಕೊಡುವಂತೆ ಮನವಿಯನ್ನ ಸಲ್ಲಿಸಿದ್ರು. ದಾಗ್ತಾ ಇದ್ದಂತೆ ಈಗ ಮಾಜಿ ಸಿಎಂ ಬಿಎಸ್ವೈರನ್ನ ಭೇಟಿಯಾಗಿದ್ದಾರೆ.
ಎಲ್ಲ ಇದು ಮಾಡಿ ಏನು ಗೆಲ್ಲೋದಕ್ಕೆ ನಾವೆಲ್ಲ ಒಟ್ಟಾಗಿ ಇವತ್ತು ರಾಜ್ಯದಲ್ಲಿ 28ಕ್ಕೆ 28 ಗೆಲ್ಲಬೇಕು ಅನ್ನೋ ಒಂದು ಭಾವನೆಯಿಂದ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೆ ಯಡಿಯೂರಪ್ಪ ಸಾಹೇಬರು, ವಿಜಯಣ್ಣರು, ಎಲ್ಲ ಬಿಜೆಪಿ ಮುಖಂಡರಿರ್ಬೋದು, ಕುಮಾರಣ್ಣರು ಇರ್ಬೋದು. ಕುಮಾರಣ್ಣರು ಇವತ್ತು ನಾಳೆ ಇವತ್ತು ಅವರು ಆಪರೇಷನ್ ಆಗಿದೆ, ಅವರು ನಾಡಿದ್ದು ಬರ್ತಾ ಇದ್ದಾರೆ 25ನೇ ತಾರೀಕು ಬಂದು ಹಾಸನದಲ್ಲಿ ಒಂದು ಜಂಟಿ ಸಭೆ ಮಾಡಿ ಅವು ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಇದು ಸಣ್ಣ ಪುಟ್ಟ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಅದನ್ನೆಲ್ಲ ಮರೆತು ನಾವೆಲ್ಲ ಮೋದಿಯರ ಮತ್ತು ಯಡಿಯೂರಪ್ಪನವರ ನಾಯಕತ್ವಕ್ಕೆ ಯಾವುದೂ ಧಕ್ಕೆ ಬರ್ದಂಗೆ ನಾವು ನಡ್ತೀವಿ.
ಸರ್, ಈಗ ಪ್ರೀತಮ್ ಗೌಡ ಅವರು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಜೊತೆಗೆ ಅವರು ಏನು ಕಾಂಗ್ರೆಸ್ ಅಭ್ಯರ್ಥಿ ಪರ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ ಸರ್.
ಮಾಜಿ ಶಾಸಕರು ಕೂಡ
ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ?
ನಾನು ಸರ್ ನೋಡಿ ಸರ್, ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ. ಯಡಿಯೂರಪ್ಪ ಸಾಹೇಬ್ರಿದ್ದಾರೆ, ವಿಜಯಣ್ಣವರಿದ್ದಾರೆ, ಕೂತ್ಕೊಂಡವರೆಲ್ಲ ಸರಿಪಡಿಸ್ತೀನಿ ಅಂತ ಇದ್ದಾರೆ ಅವರು.
ಸರ್, ಮೊನ್ನೆ ಕೋರ್ ಕಮಿಟಿ ಸಭೆಯಲ್ಲಿ ಅಸಮಾಧಾನ ಹೊರಹಾಕಿದ್ರೆ, ಯಾಕಂದ್ರೆ ಜೆಡಿಎಸ್ ನ ಇತ್ತ ಇಲ್ಲ, ಮತ್ತೆ ಪ್ರಧಾನಿ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಎಲ್ಲರನ್ನು,
ಕಡೆಗಣಿಸ್ತಾ ಇದ್ದಾರೆ.
ಸರ್ ಈಗ ಸರ್ ಇನ್ನೂ ಒಟ್ಟಾಗಿ ಈಗ ಸಮನ್ವಯ ಸಮಿತಿಯವರು ಸೀಟ್ ಅನೌನ್ಸ್ ಮಾಡೋದಿಲ್ಲ, ಸಮನ್ವಯ ಸಮಿತಿ ಕರೆಯೋಕ್ಕಾಗ.
ಸಮನ್ವಯ ಸಾಧಿಸ್ಕೊಂಡು ಹೋಗ್ತಿಲ್ಲ ಅಂತ ಈ ರೀತಿ ಅಸಮಾಧಾನ.
ಇವತ್ತು ಯಡಿಯೂರಪ್ಪ ಸಾಹೇಬ್ರನ್ನು ವಿಜಯಣ್ಣನ್ನು ಭೇಟಿ ಮಾಡಿದ್ವಿ, ಕೂತು ಮಾತಾಡಿ ಒಟ್ಟು ಜಾಯಿಂಟಾಗಿ ಎಲ್ಲ ಸೇರಿ ಮಾಡೋಣ ಅಂತ ಹೇಳಿದೆ.
ಸರ್, ನಿನ್ನೆ DMK ಅವರು ಅವರ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ, ಮೇಕೆದಾಟು ಅಣೆಕಟ್ಟಕ್ಕೆ ನಾವು ಬಿಡೋದಿಲ್ಲ, ನಾವು ಇಂಡಿಯಾ ಅಲಯನ್ಸ್ ಪವರ್ಗೆ ಬಂದ್ರೆ ಅಂತ ಸರ್.
ಈಗ ಸರ್.
ಇದ್ರ ಬಗ್ಗೆ ನೀವೇನ್ ಹೇಳಕ್ಕೆ?
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಮಾಜಿ ಸಿಎಂ ಬಿಎಸ್ವೈರನ್ನ ಭೇಟಿಯಾಗಿದ್ದಾರೆ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ. ಏನ್ ನಡೀತಾ ಇದೆ? ಒಳ ಏಟಿನ ಭೀತಿ ಕಾಡ್ತಾ ಇದೆಯಾ? ಈ ಮೂಲಕ ಪ್ರೀತಂ ಗೌಡ್ರನ್ನ ಹೇಗಾದ್ರೂ ಮನವೊಲಿಸಿ ಪ್ರಚಾರಕ್ಕೆ ಬರುವಂತೆ ಬೆಂಬಲಿಸುವಂತೆ ಕೋರ್ಕೊಳ್ಳುವಂತಹ ಒಂದು ಪ್ರಯತ್ನನ ಹೇಗೆ?
ಎಸ್, ಖಂಡಿತವಾಗ್ಲೂ ಕೂಡ ಇವತ್ತು ಸಂಸದರಾಗಿರುವಂತಹ ಪ್ರಜ್ವಲ್ ರೇವಣ್ಣ ಮತ್ತು HD Revanna ಅವರು ಬಂದು ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ರು. ಡಾಲರ್ಸ್ ಕಾಲೋನಿ ನಿವಾಸದಲ್ಲಿ ಸುಮಾರು 20 ನಿಮಿಷಗಳ ಕಾಲ ಚರ್ಚೆ ನಡೆದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ತಾವು ಬಂದು ಪ್ರಚಾರ ಮಾಡುವಂತೆ ಯಡಿಯೂರಪ್ಪರಿಗೆ ರಿಕ್ವೆಸ್ಟ್ ಅನ್ನ ಮಾಡಿಕೊಂಡ್ರು. ಏನು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಮಾಡ್ಕೊಂಡಂತ ಮನವಿಗೆ ಸಕಾರಾತ್ಮಕವಾಗಿ ಯಡಿಯೂರಪ್ಪರು ಕೂಡ ಸಹಕಾರ ನೀಡುವುದಾಗಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ತನ್ನ ಮಗನ ಚುನಾವಣೆ ತರ ನಾ ಬಂದು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿರ್ತಕ್ಕಂಥ ವಿಶೇಷ. ಒಟ್ಟಿನಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿಯೂ ಕೂಡ ಅಭೂತಪೂರ್ವವಾಗಿರ್ತಕ್ಕಂಥ ಜಯ ಆಗಬೇಕು, ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಗೆಲ್ಲಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಡೆಸಿರ್ತಕ್ಕಂಥ ಮಾತುಕತೆ ಫಲಪ್ರದ ಆಗಿದೆ. ಯಾಕೆಂತಂದ್ರೆ ಮೈತ್ರಿಯಲ್ಲಿ ಒಂದಷ್ಟು ವ್ಯತ್ಯಾಸಗಳಿರುವಂತಹ ಕಾರಣಕ್ಕಾಗಿ ಮತ್ತು ಕೆಲ ನಾಯಕರುಗಳ ಆಕ್ಷೇಪಾರ್ಹವಾದ ಹೇಳಿಕೆ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಮೈತ್ರಿ ಒಳಗಡೆ ಒಂದಷ್ಟು ಬಿರುಕುಗಳು ಕಾಣಿಸ್ಕೊಳ್ತಾ ಇತ್ತು. ಹಾಗಾಗಿ ಅದಕ್ಕೆ ಪೂರ್ಣ ವಿರಾಮ ಹಾಕಬೇಕು ಅನ್ನುವ ರೀತಿಯಲ್ಲಿ ಇವತ್ತು HD Revanna ಮತ್ತು ಪ್ರಜ್ವಲ್ ರೇವಣ್ಣ ಬಂದು ಯಡಿಯೂರಪ್ಪ ಭೇಟಿ ಮಾಡಿದ್ರು. ಆಗ್ತಾ ಇರುವಂತಹ ಒಟ್ಟಾರೆ ಬೆಳವಣಿಗೆ ಬಗ್ಗೆನೂ ಕೂಡ ಚರ್ಚೆಯನ್ನು ಮಾಡಿದ್ರು. ಮುಖ್ಯವಾಗಿ ಪ್ರೀತಮ್ ಗೌಡರು ಕೂಡ ಏನು ನೀಡಿರ್ತಕ್ಕಂಥ ಕೆಲವೊಂದಷ್ಟು ಹೇಳಿಕೆಗಳು ಮತ್ತು ಅವರ ಬೆಂಬಲಿಗರು ನೀಡ್ತಾ ಇರುವಂತಹ ಹೇಳಿಕೆಗಳ ಬಗ್ಗೆನೂ ಕೂಡ ಚರ್ಚೆ ಆಗಿದೆ ಮತ್ತು ಚರ್ಚೆಯ ಮುಂದುವರೆದ ಭಾಗ ಇನ್ನಷ್ಟೇ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಇವತ್ತಿನ ಭೇಟಿಯ ಸಂದರ್ಭದಲ್ಲಿ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಚರ್ಚೆ ಆಗಿದೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಎಲ್ಲ ಡೆವಲಪ್ಮೆಂಟ್ ಬಗ್ಗೆನೂ ಕೂಡ ಚರ್ಚೆ ಆದ ಸಂದರ್ಭದಲ್ಲಿ ಹಾಸನದಲ್ಲಿ ಈ ಬಾರಿ ನಡೀತಕ್ಕಂಥ ಚುನಾವಣೆಯಲ್ಲಿ ನಾನೇ ಬಂದು ಪ್ರಚಾರ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೂಡ ಯಡಿಯೂರಪ್ಪ ಕೊಟ್ಟಿದ್ದಾರೆ. ಆ ಮೂಲಕ ಪ್ರಜ್ವಲ್ ರೇವಣ್ಣರಿಗೆ ಒಂದು ರೀತಿ ಈ ಭೇಟಿ ಆಶಾದಾಯಕ ಕಂಡಿದೆ. ಮತ್ತು ಭೇಟಿಯ ಬಳಿಕವೂ ಕೂಡ ಪ್ರಜ್ವಲ್ ರೇವಣ್ಣ ಮಾತಾಡಿರ್ತಕ್ಕಂಥದನ್ನ ಗಮನಿಸ್ತಾ ಇದ್ರೆ ಭೇಟಿ ಫಲಪ್ರದ ಆಗಿರ್ತಕ್ಕಂಥದನ್ನ ಸಾಬೀತು ಮಾಡ್ತಾ ಇದೆ. ಯಾಕೆಂತಂದ್ರೆ ಇವತ್ತು ಯಡಿಯೂರಪ್ಪನವರು ಬಹಳ ಸ್ಪಷ್ಟವಾಗಿ ತಮಗೆ ಸೂಕ್ತವಾಗಿರ್ತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ಕೂಡ ಬೆಂಬಲಿಸುವುದಾಗಿ ಮತ್ತು ಪ್ರಚಾರಕ್ಕೆ ಬರುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಮೈತ್ರಿಯಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ಕೆಲ ನಾಯಕರುಗಳು ಕೂಡ ಹೈಕಮಾಂಡ್ ಸಂದೇಶ ಕಾಯ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಹೇಳುವುದರ ಮೂಲಕ ಆಗಿರ್ತಕ್ಕಂಥ ಒಟ್ಟಾರೆ ಏನು ಕೆಲವೊಂದಷ್ಟು ತಿಕ್ಕಾಟಗಳಿತ್ತು, ಆ ತಿಕ್ಕಾಟಕ್ಕೆ ಬ್ರೇಕ್ ಹಾಕುವ ರೀತಿಯಲ್ಲಿ ಈ ಭೇಟಿ ಫಲಪ್ರದ ಆಗಿದೆ ಅನ್ನುವ ರೀತಿಯಲ್ಲಿ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥ ಗಮನಿಸ್ತಾ ಇದ್ರೆ ಸಹಜವಾಗಿಯೇ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಕ್ಕಂಥ ಒಂದು ರೀತಿ ಸಂದೇಶ ಸಿಗ್ತಾ ಇದೆ.
Thank you Anand ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.